ಇವತ್ತು ಒಂದು ಭಾರತಕ್ಕೆ ಅಥವಾ ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತಂದ್ರೆ ನಾವು ನ್ಯಾಯ ಕೇಳ್ಕೊಂಡು ಎಲ್ಲಿಗೆ ಹೋಗ್ತೀವಿ? ಕೋರ್ಟ್ಗಳಿಗೆ ಹೋಗ್ತೀವಿ, ಹೈಕೋರ್ಟು, ಸುಪ್ರೀಂ ಕೋರ್ಟು ಅಂತಂತ. ಇವತ್ತು ದಲಿತ ಸುಪ್ರೀಂ ಕೋರ್ಟ್ನ ಜಡ್ಜ್ಗಳ ಸಂಖ್ಯೆ ಎಷ್ಟಿದೆ ಅಂತಂದ್ರೆ ಆಲ್ಮೋಸ್ಟ್ 0. SC ST ಇರ್ಬೋದು, ಅತ್ಯಂತ ಹಿಂದುಳಿದವರು ಇರ್ಬೋದು, ಅದರಲ್ಲೂ ಕರ್ನಾಟಕದವರು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಲ್ಲಿ ಜಡ್ಜ್ಗಳ ಸಂಖ್ಯೆ ಬಹಳ ಕಡಿಮೆ ಇದೆ. ಕಾರಣ ಏನು ಅಂತಂದ್ರೆ ನಮ್ಮ ಮಕ್ಕಳಿಗೆ ಮೆಡಿಕಲ್ ಇಂಜಿನಿಯರಿಂಗ್ ಬಿಟ್ಟರೆ ಬೇರೆ ಯಾವುದೇ ಒಂದು ಆಯ್ಕೆಗಳ ಬಗ್ಗೆ ಗೊತ್ತಿಲ್ಲ. ಈ ಕ್ಲಾಟ್ ಎಕ್ಸಾಮ್ ಅನ್ನೋದು ನ್ಯಾಷನಲ್ ಲಾ ಸ್ಕೂಲ್ ಅಂತ ಇದೆ ಬೆಂಗಳೂರಲ್ಲಿ, ಇಡೀ ಏಷ್ಯಾದಲ್ಲಿ ನಂಬರ್ 1 ಲಾ ಸ್ಕೂಲು. ಅದೇ ರೀತಿ ಇಡೀ ದೇಶದಲ್ಲಿ ಸುಮಾರು ಒಂದು 20 ನ್ಯಾಷನಲ್ ಲಾ ಸ್ಕೂಲ್ ಅಂತ ಇದಾವೆ. ಈ ನಮ್ಮ ಮಕ್ಕಳಿಗೆ PUC ಆದ್ಮೇಲೆ ಏನು ಆಯ್ಕೆಗಳಿದಾವೆ, ಏನು ನಮ್ಮ ಮುಂದಿರುವ ಮಾರ್ಗ ಏನು ಅಂತ ಗೊತ್ತಿಲ್ಲದೆ ಇದ್ದಾಗ, ಅಂಧಕಾರದಲ್ಲಿ ಇದ್ದಾಗ ಬೇರೆ ಇನ್ಯಾವ ಬಂದು ಬಿಟ್ಟು ಆಯ್ಕೆಗಳನ್ನು ಆಯ್ಕೆ ಮಾಡ್ಕೊಂಡು ಆ ಸ್ಥಾನಗಳನ್ನು ತುಂಬ್ತಾ ಹೋಗ್ತಾ ಇದ್ದಾರೆ. ಇವತ್ತು ನಿಜವಾಗ್ಲೂ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕನ್ನೋದಾದ್ರೆ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ IAS ಅಧಿಕಾರಿಗಳು ಆಗೋದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳಾಗಬೇಕು, ದೊಡ್ಡ ದೊಡ್ಡ ವಕೀಲರಾಗಬೇಕು, ಹಾಗೇನೆ ಸೈಂಟಿಸ್ಟ್ಗಳು ಕೂಡ ಆಗಬೇಕು, ಹಾಗೇನೆ ದೊಡ್ಡ ದೊಡ್ಡ ಉದ್ಯಮಿಗಳು ಆಗಬೇಕು. ಮೇಡಮ್ ಅವರು ಹೇಳಿದ್ರು ಶಾಸಕರು ಕೂಡ ನೀವು ಆಗಬೇಕು ಅಂತಂದು. ಬಟ್ ಯಾಕೆ ಆ ಧೈರ್ಯ ಮಾಡಲ್ಲ ಅಂತ ಒಂದು ಪ್ರಶ್ನೆ ಕೇಳಿದಾಗ, ಇವತ್ತು ನಾವು ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ದುಃಖದಿಂದ ಹೇಳ್ಕೊಳ್ಳುವಂತ ಒಂದು ಮಾತು ಏನಂತಂದ್ರೆ, ನಾವು ಮಾತನಾಡಬೇಕಾದ್ರೆ ಕರ್ನಾಟಕದ ಯಾವುದೋ ಒಂದು ಊರಲ್ಲಿ ಒಂದು ಸರ್ಕಾರಿ ಶಾಲೆ ಇವತ್ತು ಮುಚ್ಚಿ ಹೋಗ್ತಾ ಇರುತ್ತೆ. ದಿನಕ್ಕೆ ಒಂದು ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗ್ತಾ ಇದ್ದಾವೆ. ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚೋದ್ರೆ ಕನ್ನಡ ಭಾಷೆ ಸತ್ತಂತೆ. ಕರ್ನಾಟಕ ಇವತ್ತು ಕನ್ನಡ ಉಳಿದಿದೆ ಅನ್ನೋದಾದ್ರೆ ಕೇವಲ ಒಂದೇ ಒಂದು ಅದಕ್ಕೆ ಇರುವಂತ ಅಸ್ತಿತ್ವ ಅಂತಂದ್ರೆ ಸರ್ಕಾರಿ ಶಾಲೆಗಳು. ಸರ್ಕಾರಿ ಶಾಲೆಗಳ ಆಚೆ ಎಲ್ಲಾದ್ರೂ ಮಕ್ಕಳು ಕನ್ನಡ ಮಾತಾಡ್ತಾರೆ ಶಾಲೆಗಳಲ್ಲಿ ಇವತ್ತು, ಕಾನ್ವೆಂಟ್, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಲ್ಲಿ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಇವತ್ತು ಇಲ್ಲಿ ಹಲವಾರು ಮಕ್ಕಳು ಕನ್ನಡ ಮೀಡಿಯಂ ಅಲ್ಲಿ ಓದ್ತಾ ಇರ್ಬೋದು. ಅವರು ಒಳ್ಳೆ ಶಿಕ್ಷಣ ಪಡೆದು ಇನ್ನೊಂದು 5-10 ವರ್ಷದಲ್ಲಿ ಒಳ್ಳೆ ಹುದ್ದೆಗಳಿಗೆ ಹೋಗ್ತಾರೆ. ಅವರು ಮದುವೆ ಆದ್ಮೇಲೆ ಅವರ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸ್ತಾರ, ಕನ್ನಡ ಮಾಧ್ಯಮ ಶಾಲೆ ಸೇರಿಸ್ತಾರೋ ಅಥವಾ ಇಂಗ್ಲಿಷ್ ಮಾಧ್ಯಮ ಶಾಲೆ ಸೇರಿಸ್ತಾರ? ಎಲ್ಲಿ ಸೇರಿಸ್ತಾರೆ? ಇಂಗ್ಲಿಷ್. 5-10 ವರ್ಷ ಆದ್ಮೇಲೆ ಇಂಗ್ಲಿಷ್ ಮೀಡಿಯಂಗೆ ಆಯ್ತು. ಈಗ ಆ ಮಕ್ಕಳು ದೊಡ್ಡವರಾದ್ರೆ ಇನ್ನೊಂದು 20 ವರ್ಷ ಆದ್ಮೇಲೆ, ಇಲ್ಲಿಂದ 30 ವರ್ಷ ಆದ್ಮೇಲೆ ಅವರು ಎಲ್ಲ ಮದುವೆ ಆದ್ಮೇಲೆ ಅವ್ರ ಮಕ್ಕಳನ್ನ ಎಲ್ಲಿ ಸೇರಿಸ್ತಾರೆ? ಒಂದು ಕನ್ನಡ ಮೀಡಿಯಂ ಸೇರಿಸ್ಬೇಕು ಅಂತಂದ್ರೆ ಆ ಹೊತ್ತಿನಲ್ಲಿ ಕನ್ನಡ ಶಾಲೆಗಳು ಇರೋದಿಲ್ಲ, ಇದ್ರೂ ಕೂಡ ಆ ಕನ್ನಡ ಶಾಲೆಗೆ ಸೇರಿಸೋದಿಲ್ಲ. ಈಗ ಕನ್ನಡ ಮಾಧ್ಯಮದ ಶಾಲೆಗಳು ಮುಚ್ಕೊಂಡು ಹೋಗ್ತವೆ, ಕನ್ನಡ ಮಾಧ್ಯಮದಲ್ಲಿ ಓದಿಸುವಂತ ಸಂಖ್ಯೆನೂ ಕೂಡ ಶೂನ್ಯ ಬಂದು ತಲುಪುತ್ತೆ ಅಂದಾಗ ಕನ್ನಡ ಭಾಷೆಗೆ ಏನಾಗುತ್ತೆ? ಕೇವಲ ಆಡು ಮಾತಿನಲ್ಲಿ ಮಾತ್ರ ಕನ್ನಡ ಭಾಷೆ ಉಳಿಯುತ್ತೆ. ಇವತ್ತು ಇದು ಸರ್ಕಾರಗಳಿಗೆ ಅರ್ಥ ಆಗ್ತಾ ಇಲ್ಲ. ಇದು ಇವತ್ತು ನಾವು ಕನ್ನಡ ಭಾಷೆ ಉಳಿಸ್ಬೇಕು ಅಂತಂದ್ರೆ ಮೊದಲು ಶಿಕ್ಷಣದಲ್ಲಿರುವ ಅಸಮಾನತೆ ಹೋಗ್ಬೇಕು. ಪ್ರತಿಯೊಂದು ಸರ್ಕಾರಿ ಶಾಲೆಗಳು ಕೂಡ ಶ್ರೀಮಂತ ಆಗ್ಬೇಕು, ಸಬಲೀಕರಣ ಆಗ್ಬೇಕು. ಆ ನಿಟ್ಟಿನಲ್ಲಿ ಸರ್ಕಾರಗಳು ಅಲ್ಲಿರೋ ದುಡ್ಡನ್ನೆಲ್ಲ ಎಲ್ಲೋ ಸುರಿಯೋದ್ರ ಬದಲು ಸರ್ಕಾರಿ ಶಾಲೆಗಳಿಗೆ ಸುರಿದು ಈ ಮಕ್ಕಳ ಬಾಳ ಭವಿಷ್ಯ ಆಗೋ ರೀತಿಯಲ್ಲಿ ಸರ್ಕಾರಗಳು ಯೋಚನೆ ಮಾಡಬೇಕು. ಇವತ್ತು ಏನಾಗ್ತಾ ಇದೆ, ಸರ್ಕಾರದ ಅಭಿವೃದ್ಧಿ ಅಂತಂದ್ರೆ ಬೇರೆ ಇನ್ನೆಲ್ಲೋ ಉಚಿತವಾಗಿ ಹಣ ಕೊಡೋದು, ಇನ್ನೇನೋ ಕೊಡೋದು, ಅದು ಅಭಿವೃದ್ಧಿ ಅನ್ನೋ ಒಂದು ಡೆಫಿನೇಷನ್ ಮಾಡಿದ್ದಾರೆ. ಹಾಗಾಗೋದ್ರಿಂದ ಇವರ ಭವಿಷ್ಯ ಹಾಳಾಗುತ್ತೆ. ಶಿಕ್ಷಣ ಸಿಗದೇ ಇದ್ದಾಗ, ಒಳ್ಳೆ ಶಿಕ್ಷಣ ಸಿಗದೇ ಇದ್ದಾಗ ನಾನು IAS ಮಾಡ್ತೀನಿ ಅನ್ನೋ ಧೈರ್ಯ ಬರೋದಿಲ್ಲ ಇವರಿಗೆ. ಒಳ್ಳೆ ಶಿಕ್ಷಣ ಸಿಕ್ಕಾಗ ಮಾತ್ರ ಇವರಿಗೆ ನಾನು IAS ಮಾಡ್ತೀನಿ ಅನ್ನೋ ಧೈರ್ಯ ಬರುತ್ತೆ. ಆ ಒಂದು ಶಿಕ್ಷಣ ಸಿಗಲಿ ಅಂತಲೂ ಕೂಡ ನಮ್ಮ ಸ್ವಾಭಿಮಾನಿ ಬಳಗದ ವತಿಯಿಂದ ಇಡೀ ರಾಜ್ಯದಲ್ಲಿ ನಾವು ಕೂಡ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ನಾನು ಸುಮಾರು 1,500 ಜನ ಕರ್ನಾಟಕದಲ್ಲಿ 14 ಜಿಲ್ಲೆಯಲ್ಲಿ ನನ್ನ ವಿದ್ಯಾರ್ಥಿಗಳು ಇವತ್ತು DCಗಳಾಗಿದ್ದಾರೆ, SPಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ CEOಗಳಾಗಿದ್ದಾರೆ. ಬಟ್ ಅದರಲ್ಲಿ ಎಷ್ಟು ಜನ ಬಡವರ ಮಕ್ಕಳಿದ್ದಾರೆ ಅಂತ ಪ್ರಶ್ನೆ ಕೇಳಿದಾಗ ಎಲ್ಲ ಒಬ್ರು ಇಬ್ರು. ಅದರಲ್ಲಿ ಎಷ್ಟು ಜನ ಗ್ರಾಮೀಣ ಪ್ರತಿಭೆಗಳಿದಾವೆ ಅಂತ ಕೇಳಿದಾಗ ಎಲ್ಲೋ ಅಲ್ಲೂ ಒಬ್ರು ಇಬ್ರು ಇರ್ತಾರಷ್ಟೇ. ಇವತ್ತು ಈ ಅಸಮಾನತೆಯನ್ನು ಹೋಗ್ಬೇಕು. ಯಾರು ಬಡವರ ನೋವನ್ನು ಅರ್ಥ ಮಾಡ್ಕೊಂಡಿರ್ತಾರೆ ಅವರು ಅಂತ ಉನ್ನತ ಅಧಿಕಾರಕ್ಕೆ ಬಂದಾಗ ಅವರು ಜನಗಳಿಗೆ ಸ್ಪಂದಿಸ್ತಾರೆ, ಪ್ರೀತಿಯಿಂದ ಕರೆದು ಮಾತಾಡಿಸ್ತಾರೆ, ಕೂರಿಸಿ ನೀರು ಕೊಡ್ತಾರೆ, ಕಷ್ಟ ಸುಖ ಕೇಳ್ತಾರೆ. ಇದ್ಯಾವುದನ್ನು ನೋವನ್ನು ಅರಿದಂಗೆ ನೀವು ನೇರವಾಗಿ ಅಧಿಕಾರಕ್ಕೆ ಬಂದಾಗ ಏನ್ ಮಾಡ್ತಾರೆ, ನಮ್ಮನ್ನೆಲ್ಲ ದೂರ ತಳ್ತಾರೆ, ದುರಹಂಕಾರದಿಂದ ಆಡಳಿತ ಮಾಡ್ತಾರೆ. ಹಾಗಾಗಿ ಇಲ್ಲಿ ಕೂತಿರೋ ಮಕ್ಕಳಿಗೆ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ದಿನದಂದು ನಾನು ಬಹಳ ಪ್ರಮುಖವಾಗಿ ಕೇಳ್ಕೊಳ್ಳುವಂಥದ್ದು ಕೆಲವು ಮೂರ್ನಾಲ್ಕು ಕೆಲಸಗಳನ್ನ ದಯವಿಟ್ಟು ನಿತ್ಯ ಮಾಡಿ. ಕನ್ನಡ ಪತ್ರಿಕೆಗಳನ್ನ ಹೆಚ್ಚಾಗಿ ಓದಿ, ಪ್ರತಿದಿನ ಮಿನಿಮಮ್ 1 ಅವರ್ ಕನ್ನಡ ಪತ್ರಿಕೆ ಓದಿ. ಆದ್ರೆ ಇದು ಕಾಂಪಿಟೇಟಿವ್ ಯುಗ ಆಗಿರೋದ್ರಿಂದ, ಸ್ಪರ್ಧಾತ್ಮಕ ಯುಗ ಆಗಿರೋದ್ರಿಂದ ಜೊತೆಗೆ ಒಂದು ಇಂಗ್ಲಿಷ್ ಪತ್ರಿಕೆಯನ್ನು ಓದಿ. ಮೊದಲು ಕನ್ನಡ ಪತ್ರಿಕೆ ಓದಿ, ಆಮೇಲೆ ಒಂದು ಇಂಗ್ಲಿಷ್ ಪತ್ರಿಕೆ. ಪ್ರಪಂಚದ ಸುತ್ತಮುತ್ತ ಏನ್ ವಿಚಾರಗಳು ನಡೀತಿದಾವೆ ಅಂತ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ನಿರ್ಧಾರ ತಗೊಳಕ್ಕಾಗಲ್ಲ. ಎರಡನೇದು, ಕನ್ನಡ ಸಾಹಿತ್ಯವನ್ನು ದಯವಿಟ್ಟು ಓದಿ. ಕನ್ನಡ ಸಾಹಿತ್ಯ ಯಾರಾದ್ರೂ SL Bhyrappa ಅವರ ಒಂದು 3-4 ಬುಕ್ಸ್ ಹೆಸರು ಹೇಳ್ತೀರಾ ಇಲ್ಲಿ? ಮೊನ್ನೆ ದುರದೃಷ್ಟವಶಾತ್ ಅವ್ರು ತೀರ್ಕೊಂಡು ಹೋದ್ರು SL ಭೈರಪ್ಪನವರು. ಭಾರತ, ಕರ್ನಾಟಕ ಕಂಡ, ಭಾರತ ಕಂಡ ಅತ್ಯಂತ ದೊಡ್ಡ ಸಾಹಿತಿಯವರು. ಯಾರಾದ್ರೂ ಅವ್ರು 2-3 ಬುಕ್ಸ್ ಹೆಸರು ಹೇಳ್ತೀರಾ? Quiz question. ಯಾರಾದ್ರೂ ಅವರ 4 ಅಲ್ಲ, ವಿದ್ಯಾರ್ಥಿಗಳು 4 ಪುಸ್ತಕಗಳ ಹೆಸರು ಹೇಳಿದ್ರೆ ನಿಮ್ಮನ್ನ ಇಲ್ಲಿ ಕರೆಸಿ ಇವಾಗಲೇ ನಿಮ್ ಕೈಯಲ್ಲಿ 500 ರೂಪಾಯಿ ಕೊಡ್ತೀನಿ ನಾನು. SL Bhyrappa ಅವರ 4 ಕೃತಿಗಳ ಹೆಸರು ವಿದ್ಯಾರ್ಥಿಗಳು ಹೇಳಿ ಸರ್ ಯಾರಾದ್ರು. ಬೇಡ, ಕುವೆಂಪು ಅವರ 4 ಕೃತಿಗಳ ಹೆಸರು ಹೇಳಿ. ಯಾರಾದ್ರೂ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಈ ಒಂದು ವೇದಿಕೆಯಲ್ಲಿ ಬಂದು ಹೇಳಿದ್ರೆ ಇವಾಗಲೇ ನಿಮ್ ಕೈಯಲ್ಲಿ 500 ರೂಪಾಯಿ ಬಹುಮಾನ. ಬೇಡ, ಪಕ್ಕದಲ್ಲಿ ಕೇಳಿಸ್ಕೊಂಡು ತಿಳ್ಕೊಂಡು ಬಂದು ಹೇಳಿ ಯಾರಾದ್ರೂ ಒಬ್ರು ವಿದ್ಯಾರ್ಥಿನಿ. ಯಾರಾದ್ರೂ ಹೇಳ್ತೀರಾ? ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ ಏನು ಯೂನಿಫಾರ್ಮ್ ಹಾಕೊಂಡಿದಾರಲ್ಲ ಅವ್ರು ಬರ್ಲಿ.
Very good. ಇನ್ನೊಂದು ಬರ್ಲಿ. ಹ್ಮ್ ಹ್ಮ್ ಮಲೆಗಳಲ್ಲಿ ಮದುಮಗಳು, ವೆರಿ ಗುಡ್. ಮತ್ತೆ ಅಶ್ವತ್ಥಾಮ, ಓಕೆ. ಕೊರಳಿಗೆ ಬೆರಳು, ವೆರಿ ಗುಡ್. ಮತ್ತೆ ಕಾನೂರು ಹೆಗ್ಗಡತಿ, ಶೂದ್ರ ತಪಸ್ವಿ, ಜಲಗಾರ, ವೆರಿ ಗುಡ್. ನಾಟಕ ಅದು ಜಲಗಾರ ಅನ್ನೋದು. ಆಯ್ತಮ್ಮ, ಕೂತ್ಕೋ, ವೆರಿ ಗುಡ್. ನೋಡಿ, ನಾವು ದಯವಿಟ್ಟು ಒಂದು ಚಪ್ಪಾಳೆ ಕೊಡಿ. ಅವಳಿಗೆ 500 ರೂಪಾಯಿ ಕೊಡ್ತೀನಿ. ಬಾಮ್ಮ, ಬಾ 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 ಬಾಮ್ಮ. ಏನ್ ನಿನ್ನ ಹೆಸರು? ಅಲ್ಲ, ನೀನು ಇಲ್ಲಿ ಕೂತಿರೋದ್ರಲ್ಲಿ ಆಗ್ಲೇ ಮೇಡಮ್ ಹೇಳ್ತಾ ಇದ್ದಾರೆ, ಕರ್ನಾಟಕ ಮಾತೆ ಯಾರು ಅಂದ್ರೆ ಈಗ ಅವಳು ಕರ್ನಾಟಕ ಮಾತೆ ಇವತ್ತು ಇಲ್ಲಿ ಕೂತಿರೋದ್ರಲ್ಲಿ. ಯಾಕಂದ್ರೆ ಧೈರ್ಯ ಮಾಡಿ ಹೇಳೋದಿದೆಯಲ್ಲ, ಅದು ಬಹಳ ವಿರಳ ಅದು. ಯಾವ ಸ್ಕೂಲ್ ನಿಮ್ದು? ಕರ್ನಾಟಕ ಕಾಲೇಜ್. ನಿಮ್ಮ ಹೆಸರು? ಅಂಬಿಕಾ. ಅಂಬಿಕಾ ಅವರಿಗೆ ಇನ್ನೊಂದ್ಸಾರಿ ಜೋರಾಗಿ ಚಪ್ಪಾಳೆ ಬರಲಿ. ಕರ್ನಾಟಕ ಕಾಲೇಜು ನೋಡಿ, ಕಾಲೇಜ್ ಹೆಸರು ಕರ್ನಾಟಕ ಕಾಲೇಜ್ ಅಂತ. ಸೊ 500 ರೂಪಾಯಿ ಕೊಡ್ತಾ ಇದ್ದೀನಿ. 500 ರೂಪಾಯಿನಲ್ಲಿ ನೀನು ಪುಸ್ತಕ ತಗೋಬೇಕಂತ ನನ್ನ ವಿನಂತಿ. Okay, all the best. Kannada Rajyotsava ಸನ್ಮಾನ ಮಾಡಿಸ್ಕೊಳ್ಳೋದು, ಹಾಡು ಹೇಳೋದು, ಅದರಿಂದ ಕನ್ನಡದ ಮೇಲೆ ಅಭಿಮಾನ ನಿಜವಾಗ್ಲೂ ಶ್ರೀಮಂತ ಆಗುತ್ತೆ ಖಂಡಿತವಾಗಿಯೂ. ಆದರೆ ನಾವು ಬಹಳ ಆಳವಾಗಿ ಯೋಚನೆ ಮಾಡಬೇಕಾಗಿರೋದು ಏನು ಅಂತಂದ್ರೆ, ಕನ್ನಡ ಉಳಿಬೇಕು ಅಂದ್ರೆ ಕರ್ನಾಟಕ ಉಳಿಬೇಕು, ಕರ್ನಾಟಕದಲ್ಲಿರೋರಿಗೆಲ್ಲ ಒಳ್ಳೆ ಶಿಕ್ಷಣ ಸಿಗಬೇಕು, ಕನ್ನಡ ಸಾಹಿತ್ಯ ಉಳಿಬೇಕು, ಕನ್ನಡ ಪತ್ರಿಕೆಗಳು ಉಳಿಬೇಕು, ಕನ್ನಡ ಪತ್ರಿಕೆಗಳು ಬೆಳಿಬೇಕು, ಕನ್ನಡ ಮಾತಾಡೋರ ಸಂಖ್ಯೆ ಜಾಸ್ತಿ ಆಗಬೇಕು. ಇವತ್ತು ಬೆಂಗಳೂರಿನಲ್ಲಿ 26% ಮಾತ್ರ ಕನ್ನಡಿಗರು ಇರುವಂಥದ್ದು. ಬೆಂಗಳೂರಲ್ಲಿ 26% ಮಾತ್ರ ಕನ್ನಡಿಗರು ಇರುವಂಥದ್ದು. ಇನ್ನೊಂದು 20-30 ವರ್ಷ ಹೋಯ್ತು ಅಂತಂದ್ರೆ ಅಲ್ಲಿ ಕನ್ನಡಿಗರ ಸಂಖ್ಯೆ ಒಂದು 5, 4, 4-5% ಮಾತ್ರ ಬಂದ್ಬಿಡ್ತದೆ. ಸೊ ಬೀದರಿಗೆ ನನ್ನ ಕರೆಸಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಯಾರಾದರೂ ಬಹಳ ಅತ್ಯಂತ ಬಡವರಿದ್ರೆ, ನಿಮಗೆ ಫೀಸ್ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ, ನಮ್ಮ ಇನ್ಸೈಟ್ಸ್ IAS ಸಂಸ್ಥೆ ಬಾಗಿಲು ಸದಾ ತೆರೆದಿರುತ್ತೆ. ಉಚಿತವಾಗಿ ನಿಮಗೆ IAS, KAS coaching ಕೊಡ್ತೀವಿ. ಬೆಂಗಳೂರು ಬಹಳ ದೂರ ಆಗುತ್ತೆ ಅನ್ನೋದಾದ್ರೆ ದಾವಣಗೆರೆ ತನಕ ಬರ್ಬೋದು. ಇನ್ನು ಕೆಲವೇ ದಿನಗಳಲ್ಲಿ ಕಲಬುರಗಿನಲ್ಲೂ ಕೂಡ ಒಂದು IAS KAS ಸೆಂಟರ್ನ ಓಪನ್ ಮಾಡ್ತಾ ಇದ್ದೀವಿ ಮುಂದಿನ ವರ್ಷಕ್ಕೆ. ಪ್ರಾದೇಶಿಕ ಅಸಮಾನತೆ ಹೋಗ್ಬೇಕು ಅನ್ನೋದಾದ್ರೆ ಇಲ್ಲಿನ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ IAS, IPS ಅಧಿಕಾರಿಗಳಾಗಲೇಬೇಕು. ಆವಾಗಲೇ ಮಾತ್ರ ಈ ಪ್ರಾದೇಶಿಕ ಅಸಮಾನತೆಗೆ ಒಂದು ಉತ್ತರ ಸಿಗುತ್ತೆ. ಸರ್ಕಾರಗಳ ಶಕ್ತಿ ಬಹಳ ಕಡಿಮೆ. ಅನುದಾನ ಕೊಡೋದಿರ್ಬೋದು, ಪ್ರಾಧಿಕಾರಗಳನ್ನ ರಚನೆ ಮಾಡಿ ಇಲ್ಲೇ ಶಕ್ತಿ ಉತ್ಪತ್ತಿ ಆಗ್ಬೇಕು, ಇಲ್ಲೇ ಶ್ರೀಮಂತರಾಗ್ಬೇಕು, ಎಲ್ಲರೂ ಶ್ರೀಮಂತರಾಗ್ಬೇಕು. ನಾನು ಒಂದು ಕಾಲದಲ್ಲಿ ಒಂದು ದನದ ಮನೆಯಲ್ಲಿ ವಾಸ ಇದ್ದ ನಾನು, ದಾವಣಗೆರೆ ಹತ್ರ ಒಂದು ಕಕ್ಕರಗೊಳ್ಳ ಹಳ್ಳಿ ಅಂತ. ನಮ್ಮ ತಂದೆ ಎಲ್ಲೇ ಹೋದ್ರು ಪುಸ್ತಕಗಳನ್ನ ತಂದು ಕೊಡ್ತಾ ಇದ್ರು. 3, 4, 5ನೇ ಕ್ಲಾಸಲ್ಲಿ ಸಾಹಿತ್ಯ ಓದ್ಕೊಂಡು ಬೆಳೆದಿದ್ದು. 6ನೇ ಕ್ಲಾಸಲ್ಲಿ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಅಡ್ಮಿಷನ್ ಸಿಕ್ಕು. 6ರಿಂದ 12ನೇ ಕ್ಲಾಸು ಉಚಿತ ಶಿಕ್ಷಣ. ಅದರ ಶಿಕ್ಷಣ ಮತ್ತು ಜ್ಞಾನ ಮತ್ತು ಸಾಹಿತ್ಯದ ಶಕ್ತಿಯಿಂದ ಒಬ್ಬ KAS ಅಧಿಕಾರಿ ಆಗಿದ್ದೆ, PDO ಆಗಿದ್ದೆ 2 ವರ್ಷ. ಇವತ್ತು ನಮ್ಮದೇ ಆದಂಥ ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿ ಅಧಿಕಾರಿಗಳಾಗಿದ್ದಾರೆ. ಇದೆಲ್ಲದಕ್ಕೂ ಮೂಲ ಕಾರಣ ಸಾಹಿತ್ಯ, ಶಿಕ್ಷಣ ಮತ್ತು ಜ್ಞಾನ. ಇದನ್ನ ಬೆನ್ನತ್ತಿದ್ದಕ್ಕೆ ಇದೆಲ್ಲ ಸಾಧ್ಯ ಆಯಿತು. ನೀವು ಇಲ್ಲಿ ಬಂದಿರೋರೆಲ್ಲ ಇವತ್ತೇನಾದ್ರೂ ಒಂದು ಸಂದೇಶ ತಗೊಂಡು ಹೋಗ್ಬೇಕನ್ನೋದಾದ್ರೆ ಇದೇ ಸಂದೇಶ. ನಿಮ್ಮೆಲ್ಲರ ಬಾಳು ಬೆಳಗ್ಲಿ, ಕನ್ನಡ ತಾಯಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಗೆಳೆಯ ಹಣ್ಣು ಪಾಜಿ ಅವರು ಇರ್ಬೋದು, ಅವರ ಒಂದು ಟೀಮ್ ಇರ್ಬೋದು, ನಮ್ಮ ಅಭಿ ಮಠಪತಿ ಇದ್ದಾರೆ, ಬಿಜಾಪುರದಿಂದ ಬಾಬು ಅವರು ಬಂದಿದ್ದಾರೆ. ಇಂಥ ಯುವಕರನ್ನ ದಯವಿಟ್ಟು ಬೀದರ್ ಜನತೆ ನೀವು ಆಶೀರ್ವದಿಸಬೇಕು, ಅವರನ್ನ ಇನ್ನೂ ಎತ್ತರಕ್ಕೆ ಬೆಳೆಸಬೇಕು. ಮುಂದೊಂದು ದಿನ ಅಂತ ವ್ಯಕ್ತಿಗಳಿಗೆ ನೀವು ರಾಜಕೀಯ ಅಧಿಕಾರ ಕೊಡಿ ಅಂತಂದು ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.